ಹಾಯ್, ನಮಸ್ತೆ ವ್ಯೂವರ್ಸ್. ನಿಮಗೆ ಕ್ಯಾಲೆಂಡರ್ ಬಗ್ಗೆ ತಿಳಿದಿದೆನಾ? ಎಂದಾದರೂ ಯೋಚನೆ ಮಾಡಿದ್ದೀರಾ ಈ ಕ್ಯಾಲೆಂಡರ್ ಹೇಗೆ ಫಾರ್ಮ್ ಆಯಿತು ಅಂತ? ಬನ್ನಿ ಈ ವಿಡಿಯೋದಲ್ಲಿ ನಾವು ನೋಡೋಣ. ಇದನ್ನು ಪರಿಚಯಿಸಿದವರು ಯಾರು, ವರ್ಷದಲ್ಲಿ ಇದನ್ನು ಪರಿಚಯಿಸಿದ್ರು, ಈ ಕ್ಯಾಲೆಂಡರ್ನ ಫಾರ್ಮ್ ಮಾಡಿದ್ರು, ಎಷ್ಟು ತಿಂಗಳುಗಳು ಅಂತ ಹೇಗೆ ಡಿಸೈಡ್ ಮಾಡ್ತಾರೆ, ಇದೆಲ್ಲ ನಾವು ಈ ವಿಡಿಯೋದಲ್ಲಿ ನೋಡೋಣ. ಈ ಕ್ಯಾಲೆಂಡರ್ ಹೇಗೆ ಫಾರ್ಮ್ ಆಯಿತು, 365 ಡೇಸ್ ಅಂತ ಡಿಸೈಡ್ ಮಾಡೋದಕ್ಕೆ ಕಾರಣ ಏನು? ಒನ್ ಇಯರ್ ಅಂತ ಏನು ಹೇಳ್ತೀವಿ, ಒನ್ ಇಯರ್ ಅಂತಾನೆ ಸ್ಪೆಸಿಫಿಕ್ ಆಗಿ ಹೇಳ್ತಾ ಇದ್ದೀವಿ. ಒನ್ ಇಯರ್ಗೆ 365 ಡೇಸ್ ಅಂತ ಹೇಳ್ತಾ ಇದ್ದೀವಿ. ಅದಕ್ಕೆ ಮೇನ್ ಕಾರಣ ಬಂದ್ಬಿಟ್ಟು ಸೆಲೆಸ್ಟಿಯಲ್ ಬಾಡೀಸ್. ಸೆಲೆಸ್ಟಿಯಲ್ ಬಾಡೀಸ್ ಅಂದರೆ ಏನು? ಯಾವನ್ನ ನಾವು ಸೆಲೆಸ್ಟಿಯಲ್ ಬಾಡೀಸ್ ಅಂತ ಕರಿತೀವಿ? ಆ್ಯಂಡ್ ಸನ್, ಈ ಥರ ಪ್ಲಾನೆಟ್ಸ್ ಏನಿದಾವಲ್ಲ ಇವನ್ನ ನಾವು ಸೆಲೆಸ್ಟಿಯಲ್ ಕರಿತೀವಿ. ಓಕೆ, ಈ ಸೆಲೆಸ್ಟಿಯಲ್ ಬಾಡೀಸಿಂದಾಗಿ ಅದರ ಮೂಮೆಂಟಿಂದಾಗಿ ನಮಗೆ ದಿನಗಳು, ವರ್ಷಗಳು, ತಿಂಗಳುಗಳು ಚೇಂಜ್ ಆಗ್ತಾ ಇದೆ. ಅದು ಹೇಗೆ ಚೇಂಜ್ ಆಗ್ತಾ ಇದೆ ಅಂದರೆ, ಇಲ್ಲಿ ಮೇನ್ ನಾವು ನೋಡೋದು ಅರ್ತ್ಸ್ ಫಂಡಮೆಂಟಲ್ ರೊಟೇಷನ್. ಫಂಡಮೆಂಟಲ್ ರೊಟೇಷನ್ ಮತ್ತು ರೆವಲ್ಯೂಷನ್ದಾಗಿ ನಾವು ಮಾಡ್ತಾ ಇದ್ದೀವಿ. ಇಯರ್ ಮತ್ತು ಮಂತ್ಸು, ಡೇಸ್ ಕ್ಯಾಲ್ಕುಲೇಟ್ ಮಾಡಿ. ಡೇ ಕ್ಯಾಲ್ಕುಲೇಟ್ ಮಾಡೋದು mainly based on the of earth rotation. ಅಂದ್ರೆ ಏನು? ಇಲ್ಲಿ ಅರ್ತ್ ತನ್ನ ಸುತ್ತ ತಾನು ಸುತ್ತಾ ಇದೆಯಲ್ಲ, ಅದಕ್ಕೆ ನಾವು ಅರ್ತ್ ರೊಟೇಷನ್ ಅಂತ ಕರಿತೀವಿ. ನಾನು ಏನಾದರೂ ಈ ಪೊಸಿಷನಲ್ಲಿ ಇದ್ದರೆ, ಈ ಟೈಮಲ್ಲಿ ಈ ದಿನ ಇದ್ದೀನಿ ಅಂದರೆ ಒಂದು ಸುತ್ತು ಸುತ್ತಿ ಬರೋದಕ್ಕೆ ರೆವಲ್ಯೂಷನ್. ಅರ್ತ್ ರೆವಲ್ಯೂಷನ್ ಅಂದರೆ ಏನು? ಭೂಮಿ ಈ ಪಾಯಿಂಟಿಂದ ಸ್ಟಾರ್ಟ್ ಆಗ್ಬಿಟ್ಟು ಸುತ್ತು ಬಿಟ್ಟು ಮತ್ತೆ ಇದೇ ಪಾಯಿಂಟಿಗೆ ಬರೋವರೆಗೂ ತೆಗೊಳ್ಳೋ ಸಮಯ 65 days. 65 days. 65 days ಏನಿದೆ ಅಲ್ಲ, ಅದಕ್ಕೆ ನಾವು 1 ಇಯರ್ ಅಂತ ಕರಿತೀವಿ. ಇಯರ್ಗೆ ಕಂಪ್ಲೀಟ್ ಆಗಬೇಕು ಅಂತಂದ್ರೆ ಏನಾಗುತ್ತೆ, ಭೂಮಿ ಒಂದು ಸುತ್ತು ಸುತ್ತ ಸನ್ ಸುತ್ತ ಬರ್ತಾನೆ, right? One rotation, one revolution around by the earth, it takes us a 1 year, 365 days. ಅದನ್ನು ನಾವು 1 ಇಯರ್ ಅಂತ ಹೇಳ್ತೀವಿ. ಹೀಗಾಗಿ ನಾವು ಇದು 365 ಅಂತ ಹೇಳೋದು, 24 ಅವರ್ಸೇ ಅಂತಂದ್ರೆ ಹೇಳಿ. ಸೊ ಅದೇ ರೀತಿ ಇಲ್ಲಿ 12 ಮಂತ್ಸ್ ಅಂತ ಹೇಗೆ ಡಿಸೈಡ್ ಮಾಡ್ತಾರೆ? ನಾವು 1 ಇಯರ್ ಅಂತೇನು ಹೇಳ್ಬಿಟ್ವಿ, ಇಯರ್ ದಿನ 365 ಡೇಸ್. ಹಾಗೆ 365 ಡೇ ಹೇಗೆ ಕೌಂಟ್ ಮಾಡ್ತೀವಿ? April, June, April, May, July, August, ಈ ಥರ ಮಂತ್ಸ್ ಅಲ್ಲಿ ಹೇಳಿ. ಮಂತ್ ಅಂತ ಬಂದಾಗೆ ಈ ಮಂತ್ಸ್ ಯಾವ ಬೇಸಿಸ್ ಮೇಲೆ ಡಿವೈಡ್ ಮಾಡಿ ಮಂತ್ಸ್ ಅಂತಾನೆ ಹೇಳ್ತಾರೆ. ಯಾಕೆ 13 ಮಂತ್ಸ್ ಅಂತ ಹೇಳ್ಬಾರ್ದು, 15 ಮಂತ್ಸ್ ಅಂತ ಹೇಳ್ಬಾರ್ದು? ಕಾರಣ ಏನು ನೋಡಿದ್ರೆ ಇಲ್ಲಿ first based on cycle. Cycle ಅಂದ್ರೆ ಏನು? ಚಂದ್ರ ಆಗ್ಬಿಟ್ಟು ಗಮ ಆಗ್ಬಿಟ್ಟು ಮತ್ತೆ ಫುಲ್ ಮೂನ್ ಆಗ್ಬಿಟ್ಟು ಮತ್ತೆ ಅದೇ ಪೊಸಿಷನ್ಗೆ ಬರೋದಕ್ಕೆ ಅದನ್ನು ನಾವು ಲೂನಾರ್ ಸೈಕಲ್ ಅಂತ ಕರಿತೀವಿ. ಇದನ್ನು ಅಬ್ಸರ್ವ್ ಮಾಡಿರ್ತೀವಿ ನಮ್ಮ ಕ್ಯಾಲೆಂಡರಲ್ಲಿ. ಅಮಾವಾಸ್ಯೆ, ಅಮಾವಾಸ್ಯೆಯಿಂದ ಇನ್ನೊಂದು ಅಮಾವಾಸ್ಯೆಗೆ ಎಷ್ಟು ಡೇಸ್, ನಂಬರ್ ಆಫ್ ಡೇಸ್ ಬೇಕಾಗುತ್ತೆ ಅಂದರೆ ಅದು 29.5 ಬೇಕಾಗುತ್ತೆ ಒಂದು ಅಮಾವಾಸ್ಯೆಯಿಂದ ಇನ್ನೊಂದನ್ನು. ರೌಂಡ್ ಫಿಗರ್ ಆಗಿ ಹೇಳೋದಾದರೆ ಅಮಾವಾಸ್ಯೆಗೆ ಎಷ್ಟು 30 ದಿನ ಬೇಕಾಗುತ್ತೆ. ಒಂದೊಂದ್ಸರಿ ನಾವು ಅಬ್ಸರ್ವ್ ಮಾಡ್ಬೋದು, ಅಮಾವಾಸ್ಯೆ ಈ ಸರಿ ಬುಧವಾರ ಬಂದಿದೆ ಅಂದರೆ ನೆಕ್ಸ್ಟ್ ತಿಂಗಳೇ ಬುಧವಾರನೇ ಬರಲ್ಲ, ಚೇಂಜ್ ಆಗಿರುತ್ತೆ. ಯಾಕೆ ಚೇಂಜ್ ಆಗಿರುತ್ತೆ? ಸೊ ಇದು 0.5 ಡಿಫರೆನ್ಸಿಂದಾಗಿ ಒಂದು ರೀಸನ್ನು. ಈ ತಿಂಗಳುಗಳ ಫಾರ್ಮ್ ಮಾಡೋದಕ್ಕೆ ಒಂದು ರೀಸನ್ನು ಲೂನಾನ ಚಂದ್ರನ ಸೈಕಲ್ ಏನಿದೆ ಅಲ್ಲ, ಕಂಪ್ಲೀಟ್ ಒಂದು ಸೈಕಲ್ ಅಂತ ಕರಿತೀವಿ, ಒಂದು ತಿಂಗಳು ಅಂತ ಕನ್ಸಿಡರ್ ಮಾಡ್ತೀವಿ, ಮಂತ್ ಅಂತ ಕನ್ಸಿಡರ್ ಮಾಡ್ತೀವಿ. ಎಷ್ಟು ಅಂದರೆ 29.5 ಡೇಸ್ ಬೇಕಾಗುತ್ತೆ. ಅದು ಎಷ್ಟು ಟೋಟಲ್ ಆಗಿ ಎಷ್ಟಾಗುತ್ತೆ ನಮ್ಮ ವರ್ಷದಲ್ಲಿ? 354 ಡೇಸ್ ಆಗುತ್ತೆ. ಆದರೆ ಕೌಂಟ್ ಮಾಡಿದ್ರೆ ನಮಗೆ 365ಕ್ಕೆ 365 ಆ್ಯಂಡ್ 354 ಮಧ್ಯೆ ಡಿಫ್ರೆನ್ಸ್ ಕಾಣ್ತೀವಿ. ಎಷ್ಟು ಡಿಫ್ರೆನ್ಸ್ ಕಾಣ್ತೀವಿ? ಈ ಡಿಫ್ರೆನ್ಸ್ನ ಫುಲ್ಫಿಲ್ ಮಾಡೋದಕ್ಕೆ ನಾವು 30 ಬದಲಾಗಿ ಒಂದು ತಿಂಗಳು 31, ನೆಕ್ಸ್ಟ್ ಮಂತ್ 30, ನೆಕ್ಸ್ಟ್ ಮಂತ್ 31 ಈ ರೀತಿ ಚೇಂಜ್ ಮಾಡಿದ್ದೀವಿ. ಈ ರೀತಿ ಡಿಫ್ರೆನ್ಸಸ್ನ ಅಬ್ಸರ್ವ್ ಮಾಡೋದು ಅದು ಯಾಕಾಗಿ ಅಂದರೆ ಮೇನ್ ರೀಸನ್ ಈ 0.5ನ ಫಿಲ್ ಮಾಡೋದಕ್ಕಾಗಿ. ಈ ರೀತಿ ಇನ್ನೊಂದು ಏನು, ಆಸ್ಟ್ರೋನಾಮಿನಲ್ಲಿ 12 ತಿಂಗಳನ್ನು ಆಫನ್ ಆಗಿ ಹೆಂಗೆ ರೆಪ್ರೆಸೆಂಟ್ ಮಾಡ್ತಾರೆ ಅಂತಂದ್ರೆ, ಜೊಡಾಯಿಕ್ ಕಾನ್ಸ್ಟಲೇಷನ್ಸ್ ಅಂದ್ರೆ ಏನು? Sun appears to pass through over the course of year. ಅಂದ್ರೆ ಒಂದು ವರ್ಷದಲ್ಲಿ ಸೂರ್ಯ ನಮ್ಮ ಭೂಮಿ ಸುತ್ತ ಪಾಸ್ ಆಗ್ತಾನೆ ಅನ್ನೋ ಬೇಸಿಸ್ ಮೇಲೇನು ಈ 12 ಮಂತ್ಸ್. ಇನ್ನೂ ಒಂದು ರೀಸನ್ ಇದೆ, ಏನದು? Historical precedent. Historical precedent ಅಂದ್ರೆ ಏನು? ಮೆನಿ ಸಿವಿಲೈಸೇಷನ್ ಅವರು ಅಂದ್ರೆ ಯಾರ್ಯಾರು, ಬೆಬಿಲಿಯನ್ಸು, ಈಜಿಪ್ಟಿಯನ್ಸು, ರೋಮನ್ಸು, ಈ ತರ ಬೇರೆ ಬೇರೆ ಜನಾಂಗದವರು, ಈ ಪ್ರಪಂಚದ ಸುತ್ತ ಇರೋರು, ಅವರು ಈ 12 ಮಂತ್ಸ್ ಫಾರ್ಮ್ ಮಾಡ್ತಾರೆ. ಪ್ರತಿಯೊಬ್ಬರು ಬೆಬಿಲಿಯನ್ಸ್ ಅವರು 12 months, Egyptians 12 months. So over all on ಆಗಿ ಪ್ರತಿಯೊಬ್ಬರು ಮಂತ್ಸ್ ಕನ್ಸಿಡರ್ ಮಾಡಿರೋದಕ್ಕೆ ಸೈಕಲ್ ಆಗಿನೂ 12 ಮಂತ್ಸ್ ಅಂತಾನೆ ಡಿಸೈಡ್ ಮಾಡ್ತಾರೆ. ಒಂದು ಮೇನ್ ರೀಸನ್ ಇದೆ. ಆಕ್ಚುಲ್ ಆಗಿ ಮೇನ್ ರೀಸನ್ ಬಂದ್ಬಿಟ್ಟು 12 ನಾವು ಬ್ಯಾಲೆನ್ಸ್ ಮಾಡ್ಬೋದು. ಯಾವ ರೀತಿ ಬ್ಯಾಲೆನ್ಸ್ ಮಾಡ್ಬೋದು? ಶಾರ್ಟ್ ಪೀರಿಯಡ್ಸ್ನ ಜಾಸ್ತಿ ಯೂಸ್ ಮಾಡ್ಬೋದು ಆ್ಯಂಡ್ ಲಾಂಗ್ ಪೀರಿಯಡ್ಸ್ನ ರೆಡ್ಯೂಸ್ ಮಾಡ್ಬೋದು. ನಮ್ಗೆ ಏನಾಗುತ್ತೆ, 12 ಮಂತ್ಸ್ನ ನೋಡ್ತೀವಿ. ಶಾರ್ಟ್ ಪೀರಿಯಡ್, ಲಾಂಗ್ ಪೀರಿಯಡ್ ಅಂತಂದ್ರೆ ಏನು? ತಿಂಗಳುಗಳಲ್ಲಿ 30 ಅಂತ ಅಬ್ಸರ್ವ್ ಮಾಡಿರ್ತೀವಿ ನಾವು. ತಿಂಗಳು 30 ಅಥವಾ ಲೆಸ್ ದ್ಯಾನ್ 30 ಇರುತ್ತೆ ಅಬ್ಸರ್ವ್ ಮಾಡಿದರೆ, ಕೌಂಟ್ ಮಾಡಿದಾಗೆ ಈ 30 ಇರೋ ತಿಂಗಳುಗಳ ಸಂಖ್ಯೆ ಜಾಸ್ತಿ, 31 ಅಂತ ಇರೋ ತಿಂಗಳುಗಳ ಸಂಖ್ಯೆ ಕಡಿಮೆ ಇರುತ್ತೆ. ಇದನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ನಾವೇನಂತ ಯೂಸ್ ಮಾಡ್ತೀವಿ? ಮಂತ್ಸನ್ನು 12 ನಂಬರನ್ನು ಯೂಸ್ ಮಾಡ್ತಾರೆ. ಅದಕ್ಕಾಗಿ ನಾವು 12 ಮಂತ್ಸ್ನ ಯೂಸ್ ಮಾಡ್ತಾ ಇದ್ದೀವಿ. ಅನದರ್ ಮೇನ್ ಇನ್ನೊಂದು ರೀಸನ್ ಏನಂದರೆ, it is convenient tracking for seasons and agriculture. See, agricultural cycles ಅಂದ್ರೆ ಏನು? ಸೀಸನ್ಸ್ ಚೇಂಜ್ ಆಗ್ತಾ ಸೀಸನ್ಸ್ ಬರ್ತದೆ. ಆಸ್ ಯೂಶುವಲ್ ಆಗಿ ಹಿಂದಿನ ಸ್ಲೈಡಲ್ಲಿ ನೋಡಿದ್ರೆ ಇಲ್ಲಿ ಅಂತ ಇದೆ, ಇಲ್ಲಿ ಆಟಮ್, ಸಮ್ಮರ್, ಸ್ಪ್ರಿಂಗ್, ರೈಟ್? ಈ ಸೀಸನ್ಸ್ ಎವ್ರಿ ಇಯರ್ ನಮಗೆ ಕಾಮನ್ ಆಗಿ ಇದೇ ತಿಂಗಳಲ್ಲೇ ಫಾಲ್ ಆಗುತ್ತೆ. ಈ ಸೀಸನ್ಸ್ನ ಹೇಳೋದ್ರ ಸಲುವಾಗಿನೂ 12 ಡಿಸೈಡ್ ಮಾಡ್ತಾರೆ. ಈ ಸೀಸನ್ಸಲ್ಲೇ ನಾವು ಒಂದು ಅಬ್ಸರ್ವ್ ಮಾಡ್ಬೋದು, ಕೆಲವೊಂದು ಹಬ್ಬಗಳು ಅಂದರೆ ಫೆಸ್ಟಿವಲ್ಸ್ ಈ ವಿಂಟರ್ ಸೀಸನಲ್ಲೇ ಬಂದಾಗ ನಮ್ಗೇನಾಗುತ್ತೆ, ಕ್ರಿಸ್ಮಸ್ ಬರುತ್ತೆ, ಹೌದಾ? ಅದೇ ಥರ ಈ ಕ್ರಿಸ್ಮಸ್ ಸೀಸನ್ ಯಾವಾಗಲೂ ವಿಂಟರಲ್ಲೇ ಬರುತ್ತೆ, ಸಮ್ಮರಲ್ಲಿ ಬರಲ್ಲ. ಈ ರೀತಿ ಚೇಂಜ್ ಆಗದೆ ಇರೋ ರೀತಿ ಈ ಕ್ಯಾಲೆಂಡರನ್ನು ಫಾರ್ಮ್ ಮಾಡಿದ್ದಾರೆ. ಹಾಗೆ ಏನು ಮಾಡ್ತಾರೆ, 12 ಮಂತ್ಸನ್ನು ಡಿಸೈಡ್ ಮಾಡಿದ್ದಾರೆ. ಇದಕ್ಕೆ ಫಸ್ಟು ಇಂಟ್ರಡ್ಯೂಸ್ ಮಾಡಿದವ್ರು ಯಾರ ಬಗ್ಗೆ ನೋಡೋದಾದ್ರೆ ಫಸ್ಟು ಇಂಟ್ರಡ್ಯೂಸ್ ಮಾಡಿದವ್ರು ನಮಗೆ ಜಾರ್ಜ್. ಸೊ ಈ ವ್ಯಕ್ತಿ ಏನಿದಾನಲ್ಲ ಜಾರ್ಜ್ ರೀ, ಆನ್ his name, ಆತನ ಹೆಸರಲ್ಲೇ ಜಾರ್ಜಿಯನ್ ಕ್ಯಾಲೆಂಡರ್ ಅಂತ ಮಾಡಿದ್ದಾರೆ. ಎಷ್ಟನೇ ಇಸ್ವಿಯಲ್ಲಿ? 1582. ಹಾಗಾದರೆ 1582 ಅಲ್ಲಿ ಕ್ಯಾಲೆಂಡರ್ ಯಾವ ರೀತಿ ಇತ್ತು ನೋಡ್ಬೋದು. ಇಲ್ಲಿ ಕ್ಯಾಲೆಂಡರ್ ಹೆಂಗಿತ್ತು ಈ ರೀತಿ 1582 ಅಲ್ಲಿ January, February, March, April, May ಹಾಗೂ 12 ತಿಂಗಳೇ ಕನ್ಸಿಡರ್ ಮಾಡಿದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಸಂಗತಿ ಏನಂದರೆ 21, 28, 31, ನೆಕ್ಸ್ಟ್ 30, 31, 30. ಸೊ ಇಲ್ಲಿ ಅಬ್ಸರ್ವ್ ಮಾಡೋದಂದ್ರೆ 30, 31, 30, 31 ಆಲ್ಟರ್ನೇಟ್ ಮಂತ್ಸಲ್ಲಿ ಬಂದಿದೆ. ಹಾಗಾದರೆ ಇಲ್ಲಿ ನೀವು ಇನ್ನೊಂದು ಅಬ್ಸರ್ವ್ ಮಾಡ್ಬೋದು, ಈ ಮಂತು ಮತ್ತು ಆಗಸ್ಟ್ ಮಂತ್, ಈ ಮಂತಲ್ಲಿ 31, 31 ಅಂತ ಜೂಲಿಯಸ್ ಸೀಸರ್ ಅನ್ನೋ ವ್ಯಕ್ತಿ ಆತ ಹುಟ್ಟಿರೋ ತಿಂಗಳಲ್ಲಿನೂ 31 ದಿನ ಇರಬೇಕು. ಅದೇ ರೀತಿ ಆಗಸ್ಟ್ ತಿಂಗಳಲ್ಲಿ ಅಗಸ್ಟಿಸ್ ಅನ್ನೋ ವ್ಯಕ್ತಿ ಈ ತಿಂಗಳಲ್ಲಿ ಹುಟ್ಟಿರೋ ಕಾರಣ ಆತ 31 ಇರಬೇಕಂತ ಬೇರೆ ಬೇರೆ ದೇಶದವರು ರೀತಿ ಈ ಜುಲೈ ಆಗಸ್ಟ್ ಅನ್ನು 30 ಮಾಡಿದ್ರು. ಇನ್ನೊಂದು ಇಂಟ್ರೆಸ್ಟಿಂಗ್ ಸಂಗತಿ, ಇಲ್ಲಿನೂ 31, ಇಲ್ಲಿನೂ 31.
ನಿದ್ದೆ ಮುಗೀತಾ?